ಆಪರೇಷನ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟ ನಟ ದರ್ಶನ್. ಸಂಕ್ರಾಂತಿ ಹಬ್ಬದ ವೇಳೆಗೆ ನಟ ದರ್ಶನ್ಗೆ ಆಪರೇಷನ್ ನಡೆಯೋದು ಫಿಕ್ಸ್. ಆಪರೇಷನ್ ಬಳಿಕ ಆರೋಗ್ಯದ ಬಗ್ಗೆ ನಿಗಾ ವಹಿಸಬೇಕಾಗುತ್ತೆ. 1.5 ತಿಂಗಳವರೆಗೂ ಕೂಡ ಫೈಟ್ ಸೀನ್ಸ್ನಲ್ಲಿ ದರ್ಶನ್ ಭಾಗಿಯಾಗುವಂತಿಲ್ಲ. ಕೇವಲ ಚಿತ್ರೀಕರಣದಲ್ಲಿ ಮಾತ್ರ ಭಾಗಿಯಾಗಬಹುದು. ಫೆಬ್ರವರಿಯಲ್ಲಿ ಚಿತ್ರೀಕರಣದಲ್ಲಿ ಭಾಗಿಯಾಗಲಿದ್ದಾರೆ ದರ್ಶನ್. ಚಿತ್ರೀಕರಣಕ್ಕೂ ಮುನ್ನ ಆಪರೇಷನ್ ಮಾಡಿಸಿಕೊಳ್ಳಲು ನಟ ದರ್ಶನ್ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅನ್ನೋ ಮಾಹಿತಿ. ಆಪರೇಷನ್ ಮಾಡಿಸಿಕೊಂಡ ಬಳಿಕ 3 ದಿನ ಅವರು ವಿಶ್ರಾಂತಿಯಲ್ಲಿರಬೇಕಾಗುತ್ತೆ. ದರ್ಶನ್ಗೆ ಚಿಕಿತ್ಸೆ ಕೊಡ್ತಾ ಇರುವ ವೈದ್ಯ ಅಜಯ್ ಹೆಗಡೆ ಅವರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ನಟ ದರ್ಶನ್ಗೆ ಆಪರೇಷನ್ಗೆ ಸಂಬಂಧಪಟ್ಟೇನೆ ಅವರಿಗೆ ಮೊದಲಿಗೆ ಮಧ್ಯಂತರ ಬೇಲ್ ಸಿಕ್ಕಿದ್ದು, ಅದಾದ್ಮೇಲೆ ರೆಗ್ಯುಲರ್ ಬೇಲ್ ಕೂಡ ಮಂಜೂರಾಯಿತು. ಯಾವಾಗ ಆಪರೇಷನ್ ಮಾಡಿಸ್ಕೊಳ್ತಾರೆ ಅನ್ನೋ ಪ್ರಶ್ನೆ ಇತ್ತು. ಸಹಜವಾಗಿಯೇ ಇದೇ ರೀತಿಯಾಗಿ ಕುಂಟ್ಕೊಂಡು ಫಿಸಿಯೋಥೆರಪಿ ಅಥವಾ ಪರ್ಯಾಯ ಚಿಕಿತ್ಸಾ ವಿಧಾನದಿಂದಲೇ ಸರಿಪಡಿಸ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿತ್ತು. ಆದರೆ ಇದೀಗ ದರ್ಶನ್ ಆಪರೇಷನ್ ಮೊರೆ ಹೋಗಲಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿದೆ.
ಇಲ್ಲ, ಸರ್ಜರಿ ಅಂದರೆ ಇವಾಗ we are doing a regular treatment. ಇವಾಗ ಎಪಿಡ್ಯೂರಲ್ಲು ಮತ್ತು nerve root block and physiotherapy. By chance work ಆಗಲಿಲ್ಲ ಅಂದರೆ ಸರ್ಜರಿ ಅಂದರೆ ಫಿಕ್ಸೇಷನ್ ಅಂತ.
Fixation.
Fixation, L5 S1 fixation with inter body fusion ಅಂತ.
ಹಾಂ ಹಾಂ.
That's a surgery ಇದಕ್ಕೆ.
ಈಗ ಡಾಕ್ಟ್ರೆ, ಅದು ಈಗೇನು ಕೊಡ್ತೀರಾ ಡಾಕ್ಟ್ರೆ, ಇಂಜೆಕ್ಷನ್?
ಇವಾಗ ನರ್ವ್ ರೂಟ್ ಬ್ಲಾಕು ಮತ್ತು ಎಪಿಡ್ಯೂರಲ್ ಅಂತ ಎರಡು ಇಂಜೆಕ್ಷನ್ ಕೊಡ್ತೀವಿ, ಆಯಿತಾ?
ಹಾಂ
ಅದು ಯೂಶಲಿ ಸುಮಾರು ಜನಕ್ಕೆ ವರ್ಕ್ ಆಗುತ್ತೆ.
ಹಾಂ.
ವರ್ಕ್ ಆದರೆ it is very good. ಆಮೇಲೆ ಕೋರ್ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಅಂಥದ್ದೆಲ್ಲ ಮಾಡ್ತೀವಿ.
ವರ್ಕ್ ಆಗಿಲ್ಲ ಅಂದರೆ operation.
You already he started his workout, ಅಂದರೆ diet and upper body.
Okay.
Lower body ಎಲ್ಲ ವರ್ಕೌಟ್ ಮಾಡೋಕ್ಕೆ ಬಿಟ್ಟಿಲ್ಲ. ಡೆಡ್ ಲಿಫ್ಟು ಅಂಥದ್ದೆಲ್ಲ ಮಾಡೋಕ್ಕಾಗಲ್ಲ, no question at all. But he is trying to get back to shape. ಶೇಪಲ್ಲಿ ಇದ್ರೇ ಬ್ಯಾಕ್ ಸ್ವಲ್ಪ ಮೇಂಟೈನ್ ಆಗೋದು. ಲಿಟಲ್ ಲಾಸ್ಟ್ ಅಲ್ಲಿ ವೆಯ್ಟ್ ಸ್ವಲ್ಪ ಇದಾಗಿದೆ.